ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಮೆಸ್, ಶುದ್ಧ ಸಸ್ಯಾಹಾರಿ ಮನೆ ಊಟ. ನಗರಸಭೆ ಕಚೇರಿ ಹಿಂಭಾಗ, ಆಕ್ಸಿಸ್ ಬ್ಯಾಂಕ್ ಪಕ್ಕ, ಚಿಂತಾಮಣಿ. ನಮ್ಮ ಹೋಟೆಲ್ನಲ್ಲಿ ಶುಚಿ ಮತ್ತು ರುಚಿಯಾದ ಎಲ್ಲ ತರಹದ ಸಸ್ಯಾಹಾರಿ ಪ್ಲೇಟ್ ಮೀಲ್ ಜೊತೆಗೆ ಫುಲ್ ಮೀಲ್ಸ್ ಊಟ ದೊರೆಯುತ್ತದೆ. ವಿಶೇಷವಾಗಿ ಗುರುವಾರ ರಾಗಿ ಶಾವಿಗೆ ಹಾಗೂ ಶನಿವಾರ ಹೋಳಿಗೆ ಊಟ ದೊರೆಯಲಿದೆ. ಬೆಳಗ್ಗೆ 11 ಗಂಟೆಯಿಂದ ಆರಂಭವಾಗಿ ಸಂಜೆ 5 ಗಂಟೆ ತನಕ ಈ ಹೋಟೆಲ್ ನಡೆಯಲಿದೆ. ನಮ್ಮ ಹೋಟೆಲ್ನಲ್ಲಿ ಪ್ರತಿದಿನ ಒಂದೊಂದು ಸ್ಪೆಷಲ್ ಊಟ ಸಿಗಲಿದ್ದು, ಸಸ್ಯಾಹಾರಿ ಊಟದಲ್ಲಿ ರಾಗಿ ಮುದ್ದೆ, ಚಪಾತಿ, ಅನ್ನ ಸಾಂಬಾರು, ಪಾಯಸ, ಹಪ್ಪಳ, ಬಜ್ಜಿ, ಮೊಸರು, ಮಜ್ಜಿಗೆ ಸೇರಿದಂತೆ ವಿವಿಧ ಪಲ್ಯಗಳ ಊಟ ದೊರೆಯುತ್ತದೆ. ವಿವರಗಳಿಗೆ ಕಲ್ಲಳ್ಳಿ ಮುನ್ರೆಡ್ಡಿರವರ ಮೊಬೈಲ್ ನಂಬರ್ 9449288491, ಮತ್ತೊಂದು 7349389880ಗೆ ಸಂಪರ್ಕಿಸಬಹುದು.